ಹಗ್ಗ ಟ್ರೈಲರ್ಗೆ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ, ಜನ ಇಷ್ಟಪಡ್ತಾ ಇದ್ದಾರೆ, ರಿಲೀಸ್ಗೂ ರೆಡಿ ಆಗಿದೆ. ಫಸ್ಟ್ ಈ ಕತೆ ಹೇಗೆ ಕ್ರಿಯೇಟ್ ಆಯ್ತು ಅಂತ?
ಈ ಕತೆ ನನ್ನ ಮನಸ್ಸಲ್ಲಿ ಹಾಗೆ ಸಾಮಾನ್ಯವಾಗಿ ಬಂದಿದ್ದು. ಸೊ ಅದನ್ನು ತುಂಬ ಚೆನ್ನಾಗಿ ಅನಿಸ್ತು ಫಸ್ಟೇ ಕತೆ ಮನ್ಸಿಗೆ ಬಂದಾಗ. ಅದನ್ನು ಮತ್ತೆ ನಾನು ಡಿಸ್ಕಷನ್ ಮಾಡಿ ಅದನ್ನ ಫರ್ದರ್ ಚೆನ್ನಾಗಿ ಮಾಡಬೇಕು ಅಂತ ಟೀಮ್ ಜೊತೆ ಕೂತ್ಕೊಂಡು ವರ್ಕ್ ಮಾಡಿದಾಗ ಅದು it became a better story.
Okay, ಅಂದ್ರೆ ಹೇಗೆ ಏನ್ ಒಂದು ವಿಚಾರ ಇನ್ಸ್ಪೈರ್ ಆಗಿ ನೀವು ಕತೆ ಬರ್ದ್ರಿ ಅಂತ? ಯಾಕಂದ್ರೆ ನಿಮ್ದು ಕಾಂಟ್ರಿಬ್ಯೂಷನ್ ಇದೆ, ಆನ್ಲೈನ್ ಕತೆ ನೀವೇ ಇದನ್ನ ಇದ್ ಮಾಡಿದ್ದು.
ಕತೆ ಮತ್ತು ಸ್ಕ್ರೀನ್ ಪ್ಲೇಯಲ್ಲೂ ತುಂಬ ಪಾತ್ರ ಇದೆ ನಂದು. It was ಏನು ಹೇಳೋದು, ಮನ್ಸಿಗೆ ಬಂತು ಈ ಕತೆ. ಮನ್ಸಿಗೆ ಬಂದ ತಕ್ಷಣ ಇದು ಚೆನ್ನಾಗಿರುತ್ತೆ, ಇದು ಮಾಡಿದ್ರೆ ಚೆನ್ನಾಗಿರುತ್ತೆ, ಇದು ಹೊಸ ಕಂಟೆಂಟು, ಯಾರು ಮಾಡಿಲ್ಲ, ಇದು ಪ್ರಯೋಗ ಮಾಡೋಣ ಅಂತ ಮಾಡಿದ್ದು.
ಎಸ್, ಇವಾಗ ಹಗ್ಗ ಅಂದ್ರೆ ಇಲ್ಲಿ ಒಂದು ಹಗ್ಗನೂ ಒಂದು ಹೀರೋನೇ, ಅನು ಪ್ರಭಾಕರ್ ಮೇಡಮ್ನು ಕೂಡ ಸೂಪರ್ ಹೀರೋ ಆಗಿ ತೋರ್ಸಿದೀರಾ. ಸೊ ಅವ್ರ ಆಯ್ಕೆ ಹೇಗಾಯ್ತು ಅಂತ, ಅಂದ್ರೆ ಈ ಸ್ಕ್ರಿಪ್ಟ್ಗೆ ಇವರೇ ಸೂಕ್ತ ಅಂತ ಹೇಗ್ ಅನ್ನಿಸ್ತು ನಿಮ್ಗೆ?
ಮೇಡಮ್, ಇದು ಬಂದು ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾರೆ ಮನು ಅಂತ. ನಾವು ಸುಮಾರು ಪಾತ್ರಗಳನ್ನು ನಾವು ಪ್ಲ್ಯಾನ್ ಮಾಡಿದಾಗ ಅವರು ಅನುಪ್ರಭಾಕರ್ ಸೂಟಬಲ್ ಆಗಿರ್ತಾರೆ ಅಂತ ಒಂದು ಸಾಂಗಲ್ಲಿ ಒಂದು ಎಕ್ಸ್ಪ್ರೆಷನ್ ನೋಡಿ ಅವರು ಸಜೆಸ್ಟ್ ಮಾಡಿದ್ರು. ಆ ಮೂಲಕ ಅನು ಮ್ಯಾಮ್ನ ಅಪ್ರೋಚ್ ಮಾಡಿ ಅನು ಮ್ಯಾಮ್ ಕತೆ ಹೇಳಿದ್ವಿ. ಅವ್ರಿಗೆ ತುಂಬ ಇಷ್ಟ ಆಯಿತು. ರಘು ಸರ್ ಕೇಳಿದ್ರು, ತುಂಬ ಇಷ್ಟ ಆಯಿತು, ಇದನ್ನು ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಆ ರೀತಿಯಿಂದ ಅದಾಗಿತ್ತು.
ಎಸ್, ಅಂದ್ರೆ ಈಗ ಈ ಹಗ್ಗ ಸಿನಿಮಾ ನಿಮ್ದು ಎರಡನೇ ಸಿನಿಮಾ. ಸೊ ಹೇಗೆ ನಿಮ್ಗೆ ಇದು ಈ ಪ್ಯಾಷನ್ ಹುಟ್ಕೊಳ್ತು ಸಿನಿಮಾ ಇಂಡಸ್ಟ್ರಿಯಲ್ಲಿ ಬರ್ಬೇಕು, ಪ್ರೊಡ್ಯೂಸ್ ಮಾಡ್ಬೇಕು ಅಂತ?
ಸಿನಿಮಾ ಇಂಡಸ್ಟ್ರಿಗೆ ಈ ಮುಂಚೆ ನಾವು ನನ್ನ ಒಂದು 20 ವರ್ಷ ಹಿಂದ್ಗಡೆ ನಾನು ಸ್ವಲ್ಪ ಎಲ್ಲ ಏನೋ ಟ್ರೈ ಮಾಡಿದೆ. ಎಲ್ಲರೂ ಆಸೆ ಪಟ್ಟು ಬರ್ತಾರಲ್ಲ ಸಿನಿಮಾ ಇಂಡಸ್ಟ್ರಿ ಏನೋ ಆಗಬೇಕು ಅಂತ. ಆವಾಗ ನಾನು ಯಂಗಾಗಿದ್ದಾಗ ಬಂದಿದ್ದೆ. ಆಗ ನಾನು ಸುಮಾರು ಸೈಡ್ ಕಿಕ್ ರೋಲ್ಸ್ ಮಾಡಿದ್ದೀನಿ, ಒಳ್ಳೆ ಒಳ್ಳೆ ಸ್ಟಾರ್ಸ್ ಜೊತೆನೇ ಮಾಡಿದ್ದೀನಿ. ಅದಾದ ನಂತರ 2-3 ವರ್ಷ ಆದಮೇಲೆ ಗ್ರೋತ್ ಇಲ್ಲ ಇದರಲ್ಲಿ, ಈ ಥರ ಹೋದರೆ ಇದು ಸರಿ ಹೋಗಲ್ಲ ಅಂದ ತಕ್ಷಣ ಅದನ್ನು ಸ್ಟಾಪ್ ಮಾಡಿ ನಾನು ಆಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ದಿನ ಚೆನ್ನಾಗಿ ನಡೆಸ್ತಿದ್ವಿ, ಈ ಥಾಟ್ ಇರಲಿಲ್ಲ. ಮತ್ತು ಯಾವುದೋ ಒಂದು ಕಾರಣದಿಂದ ತಿರ್ಗಾ ಮತ್ತೆ ಸಿನಿಮಾ ಮಾಡಬೇಕು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ.
ಓಕೆ, ಸಿನಿಮಾ ರಂಗ ಅನ್ನೋದು ಅಂದ್ರೆ ಅದು ಪ್ರತಿಯೊಬ್ಬರಿಗೂ ಕೈ ಹಿಡಿಯುವಂಥದ್ದು ಅಲ್ಲ. ಪ್ರತಿಯೊಬ್ರು ಅಂದ್ರೆ ಇದು ಸೋಲುತ್ತೆ ಗೆಲ್ಲುತ್ತೆ ಅಂತ ನಾವ್ ಯೋಚನೆ ಮಾಡ್ಕೊಂಡ್ ಬರಕ್ಕಾಗಲ್ಲ, ಒಂದ್ ಪ್ರೀತಿ ಇಟ್ಕೊಂಡ್ ಬರ್ತೀವಿ. ಸೊ ಯಾವತ್ತಾದ್ರೂ ನಾನ್ ಬಂದು ತಪ್ಪು ಮಾಡ್ದೆ ಅಂತ ಅನ್ಸಿದ್ಯಾ ಅಥವಾ ನಿಮ್ ಖುಷಿ ಇದೆಯಾ, ಹೇಗ್ ಅನ್ಸುತ್ತೆ ಸರ್ ಈ ಫೀಲ್ಡ್ ಬಗ್ಗೆ?
ಇದಕ್ಕೆ ಬಂದಾದಾಗ ಫಸ್ಟ್ ನಾನು ಟ್ರೈ ಮಾಡಿದ್ದು ಶಾರ್ಟ್ ಫಿಲ್ಮ್ಸು. ಶಾರ್ಟ್ ಫಿಲ್ಮ್ಸಲ್ಲಿ ಸುಮಾರು ಒಂದು 4-5 ಶಾರ್ಟ್ ಫಿಲ್ಮ್ಸ್ ಮಾಡಿದ್ವಿ. ಅದಾದಮೇಲೆ ಒಂದು ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂತ ಒಂದು ಮಕ್ಕಳ ಚಿತ್ರ ಮಾಡಿದ್ವಿ. ಎಲ್ಲ ನಾನು ಕಂಡಿರೋದೇ ಇದುವರೆಗೂ ಸೋಲೆ. ಅದಾದಮೇಲೆ ಕರೆಕ್ಟಾಗಿರೋ ಪ್ರಾಜೆಕ್ಟ್ ಒಂದು ಮಾಡಬೇಕು, ಜನಗಳಿಗೆ ಹೊಸ ಕಂಟೆಂಟೇ ಕೇಳ್ತಿದ್ದಾರೆ ಅಂತ ಗೊತ್ತಾಗಿದ್ಮೇಲೆ ಆಮೇಲೆ ಅದು ಕಮರ್ಷಿಯಲ್ ಆಗೂ ಇರಬೇಕು, ನನ್ನ ಸಂದೇಶನೂ ಕೊಡುತ್ತೆ. ಎಲ್ಲ ಮೂವಿ ಒಂದು ಸಂದೇಶ ಕೊಡುತ್ತೆ, ನಮ್ಮ ಮೂವಿನ ಒಂದು ಸಂದೇಶ ಕೊಡುತ್ತೆ. ಸೊ ಆ ರೀತಿಯಿಂದ ಈ ಮೂವಿ ನಾನು ಕಾನ್ಫಿಡೆಂಟಾಗೇ ಮಾಡಿದ್ದೀನಿ. ಅಂದರೆ ಇದಕ್ಕೆ ಎಷ್ಟು ಅಂದ್ಕೊಂಡು ಅದಕ್ಕಿಂತ ಹೆಚ್ಚಾಗಿ ಖರ್ಚು ಮಾಡಿ, ಯಾಕಂದರೆ ಪ್ರತಿಯೊಂದು ದಿನ ಶೂಟಲ್ಲೂ ನಾನು ಶೂಟಲ್ಲೇ ಇರ್ತಿದ್ದೆ.
ಡೈರೆಕ್ಟರ್ ಜೊತೆ ಇರ್ತಿದ್ದೆ, ಸ್ಕ್ರೀನ್ ಪ್ಲೇಯಲ್ಲಿ, ವರ್ಕಲ್ಲಿ ಹೆಂಗೆ ಹೇಗೆ ಮಾಡೋಣ ಎಲ್ಲ ಕೂತ್ಕೊಂಡು ಅವ್ರ ಜೊತೆನೂ ವರ್ಕ್ ಮಾಡಿ, ನಾನು ಒಂದು ಸ್ಮಾಲ್ ಟೆಕ್ನಿಷಿಯನ್ ಥರನೇ ವರ್ಕ್ ಮಾಡಿದ್ದೀನಿ ಪ್ರಾಜೆಕ್ಟಲ್ಲಿ. ಹಾಗೆ ಮಾಡಿ ಇದು ಒಂದು ಹಂತಕ್ಕೆ ಬಂದಿದೆ.
ಇನ್ನು ಈಗ ನಿಮ್ಮ ಪ್ರಾಡಕ್ಟ್ ರೆಡಿ ಆಗಿದೆ, ಸಿನಿಮಾ ಒಳ್ಳೆ ರೀತಿಲಿ ಮೂಡ್ ಬಂದಿದೆ. ಟ್ರೇಲರ್ ನೋಡಿದ್ರೇನೆ ಆ ಪ್ರೆಸೆಂಟೇಶನ್ ಯಾವ ಮಟ್ಟಿಗಿದೆ ಅನ್ನೋದು ಗೊತ್ತಾಗ್ತದೆ ಜನಕ್ಕೆ. ಸೊ ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಎಷ್ಟು ಟೆನ್ಷನ್ ಇದೆ ಸರ್?
ಟೆನ್ಷನ್ ಅನ್ನೋದಿರುತ್ತೆ, ಯಾಕಂದರೆ ಇವಾಗ ಚೆನ್ನಾಗಿ ಓದಿರೋ ಮಕ್ಕಳು ಚೆನ್ನಾಗಿ ಸ್ಕೋರ್ ಬರಬೇಕು ಅಂತ ಟೆನ್ಷನ್ ತಗೋತಾರೆ. ಅದೇ ಥರ ನಾವು ಚೆನ್ನಾಗಿ ಮಾಡಿದ್ದೀವಿ, ಖಂಡಿತ ಗೊತ್ತು ಸಿನಿಮಾ ಗೆಲ್ಲುತ್ತೆ ಅಂತ, ಬಟ್ ಚೆನ್ನಾಗಿ ಗೆಲ್ಲಬೇಕು ಅನ್ನೋ ಒಂದು ಉದ್ದೇಶ ಇದೆ ಅಷ್ಟೇ. ಅಂದರೆ 95% ಅಂತ ಅಂದ್ಕೊಂಡಿರ್ತೀವಿ ನಾವು, 95% ಗೆಲ್ಲಬೇಕು ಅಂತ. ಜಸ್ಟ್ ಪಾಸ್ ಮಕ್ಕಳು ಇರ್ತಾರೆ, ನಾನು ಆ ಕ್ಯಾಟಗರಿಲಿ ಇಲ್ಲ. ಚೆನ್ನಾಗಿ ಮಾಡಿದ್ದೀವಿ, ಚೆನ್ನಾಗಿ ಖಂಡಿತ ಚೆನ್ನಾಗಿ ಗೆಲ್ಲುತ್ತೆ ಅಂತ ಗೊತ್ತು. I am just waiting for that actual appreciation ಅಂತ ಹೇಳ್ತಾರಲ್ಲ, ಆ ಅಪ್ರಿಸಿಯೇಷನ್ಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಎಸ್ ಸರ್, ಮೊದ್ಲಿಗೆ ಹಗ್ಗ ಅಂದ ತಕ್ಷಣ ನಿಮ್ಗೇನ್ ನೆನಪಾಗತ್ತೆ ಸರ್?
ಹಗ್ಗ ಅಂತ ಏನು ನೆನಪಾಗುತ್ತೆ, ಅದು ಒಂದು ಆಯುಧ ಥರನೇ ಯೂಸ್ ಮಾಡ್ಕೋಬೋದು. ಹಗ್ಗನೂ ಇವಾಗ ಹೇಗೆ ಸುಮಾರು ಆಯುಧಗಳಿರ್ತವೆ, ಅದರಲ್ಲಿ ಇದನ್ನೂ ಒಂದು ಆಯುಧ ಥರ ಯೂಸ್ ಮಾಡ್ಕೋಬೋದು. ಸುಮಾರು ಜನ ಅದನ್ನು ಒಳ್ಳೇದಕ್ಕೂ ಬಳಸ್ತಾರೆ, ಕೆಟ್ಟದಕ್ಕೂ ಬಳಸ್ತಾರೆ. ನಾವು ಇದರಲ್ಲಿ ಒಳ್ಳೇದಕ್ಕೆ ಹೇಗೆ ಬಳಸ್ಕೋಬೋದು, ಹಗ್ಗದಿಂದ ಏನೇನು ಆಗುತ್ತೆ, ಯಾವ ಥರ ಒಂದು ಅದಕ್ಕೊಂದು ಶಕ್ತಿ ಅಂತ ತೋರಿಸೋದು ಕೊಟ್ಟರೆ ಅದು ಯಾವ ಥರ ಪರ್ಫಾರ್ಮ್ ಮಾಡುತ್ತೆ ಅನ್ನೋದು ಒಂದು.
ಈಗ ಈ ಚಿತ್ರದ ಹಾಡಾಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಒಳ್ಳೆ ರೆಸ್ಪಾನ್ಸ್ ಇದೆ. ಬಟ್ ನೀವ್ ಕೇಳಿರೋ ಪ್ರಕಾರ ನಿಮ್ಗೆ ಯಾವ ತರ ಒಂದ್ ರೆಸ್ಪಾನ್ಸ್ ಬಂತು ಅಂತ ಸಿನಿಮಾ ಬಗ್ಗೆ?
ನನ್ನ ಫ್ರೆಂಡ್ಸು, ನನ್ನ ಸರ್ಕಲಲ್ಲಿ ನನಗೆ ಗೊತ್ತಿರೋಂಥವ್ರು ಎಲ್ಲರೂ ಟ್ರೈಲರ್ ಆಗಲಿ, ಟೀಸರ್ ಆಗಲಿ, ಹಾಡುಗಳು ಕೇಳಿದಾಗ ಎಲ್ಲರೂ ಹೇಳೋದು ಇಷ್ಟೇ, ಒಳ್ಳೆ ಕ್ವಾಲಿಟಿಯಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಗ್ರಾಫಿಕ್ ಎಸ್ಪೆಷಲಿ ಮಾತಾಡೋದೆಲ್ಲ ಗ್ರಾಫಿಕ್, ನಾವು ಕಷ್ಟಪಟ್ಟಿದ್ದಕ್ಕೆ ಡೈರೆಕ್ಟರ್ ಆಗಲಿ, ನಮ್ಮ ಅಸೋಸಿಯೇಟ್ ಆಗಲಿ, ನಾನಾಗಲಿ, ಗ್ರಾಫಿಕಲ್ಲಿ ಕಾಂಪ್ರಮೈಸ್ ಆಗದಿರೋ ಕಷ್ಟಪಟ್ಟಿರೋದಕ್ಕೆ ಅದು ಇವತ್ತೊಂದು ಒಳ್ಳೆ ನಮಗೆ ಒಂದು ರೆಸ್ಪಾನ್ಸ್ ಕೊಡ್ತಾ ಇದೆ ಅಂತ ಹೇಳೋಕ್ಕೆ ಇಷ್ಟ.
ಇವಾಗ ಪ್ರತಿ ವಾರ ಪ್ರತಿ ಸಲನು ಒಂದು ದಿನಕ್ಕೆ ಒಂದು 4ರಿಂದ 7 ಸಿನಿಮಾ ಹೀಗೆ ರಿಲೀಸ್ಗಳಾಗ್ತಾ ಇರುತ್ತೆ. ಸೊ ಅದ್ರಲ್ಲಿ ಇವಾಗ ಜನಗಳು ಬಂದು ಥಿಯೇಟ್ರಿಗೆ ನೋಡೋದು ಕಮ್ಮಿ ಆಗಿದೆ. ಸೊ ಅದ್ರ ಮಧ್ಯೆ ಚಾಲೆಂಜ್ ಅವ್ರನ್ನ ಕರ್ಸೋದು. ಸೊ ಈಗ ಪ್ರೇಕ್ಷಕರು ಸಿನಿಮಾ ಆಯ್ಕೆ ಮಾಡ್ಕೊಂಡು ಬರೋದ್ ಕಮ್ಮಿ ಆಗಿದೆ. ಸೊ ಅಂತ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ ಸರ್? ಯಾಕಂದ್ರೆ ಕಂಟೆಂಟ್ ಇರತ್ತೆ, ಒಳ್ಳೆ ಸಿನಿಮಾನೂ ಆಗಿರುತ್ತೆ.
ಮ್ಯಾಮ್, ಒಳ್ಳೆ ಕಂಟೆಂಟ್ ಇದ್ದು, ವಾಚಬಲ್ ಕಂಟೆಂಟ್ ಇದ್ದು ಇವತ್ತವರೆಗೂ ನಮ್ಮ ಕನ್ನಡ ಪ್ರೇಕ್ಷಕರು ಯಾವತ್ತೂ ಅದನ್ನು ಬೇಡ ಅಂತ ಹೇಳಿಲ್ಲ. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿದ್ದಾರೆ. ಈ ನಡುವೆನೂ ಒಂದು ಹೊಸ ಮೂವಿ ಚೆನ್ನಾಗೇ ಆಡ್ತಾ ಇದೆ. ಕಂಟೆಂಟ್ ಮೇಲೆ ಮತ್ತು ಹೊಸ ಒಂದು ಕಂಟೆಂಟ್ ಇರಬೇಕು, ಮತ್ತು ಅದರಲ್ಲೊಂದು ಆಕರ್ಷಣೆ ಮಾಡುವಂಥ ಒಂದು ಕ್ವಾಲಿಟೀಸ್ ಇರಬೇಕು ಮೂವಿಯಲ್ಲಿ. ಅದು ಇದ್ದರೆ ಖಂಡಿತ ಜನ ಥಿಯೇಟ್ರಿಗೆ ಬರ್ತಾರೆ. ನಾವು ಜನಗಳ ಮೇಲೆ ಯಾವತ್ತೂ ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದರೆ ಜನಗಳಿಗೆ ಒಳ್ಳೆ ಕಂಟೆಂಟ್ ಕೊಟ್ಟರೆ ಖಂಡಿತ ನೋಡ್ತಾರೆ. ಈ ಬೈ ಚಾನ್ಸ್ ನಂದು ಕಂಟೆಂಟ್ ನೋಡಿಲ್ಲ ಅಂದರೆ ನಾನು ಅನ್ಕೋಬೇಕಾಗತ್ತೆ ಏನಂದರೆ, ನಂದು ಕಂಟೆಂಟ್ ನನಗಷ್ಟೇ ಚೆನ್ನಾಗಿತ್ತು, ಬೇರೆಯವ್ರಿಗೆ ಚೆನ್ನಾಗಿಲ್ಲ ಅಂತ ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ. ಜನರ ಮೇಲೆ ಯಾವತ್ತೂ ದೋಷ ಹೇಳೋಕ್ಕಾಗಲ್ಲ. ಬಟ್ ನಾನು ತುಂಬ ಕಾನ್ಫಿಡೆಂಟ್ ಇದ್ದೀನಿ, ಯಾಕಂದ್ರೆ ಮಾಡಿರೋ ಪ್ರಾಡಕ್ಟೇ ಅಂಥದ್ದಲ್ವ.
ಈಗ ನಾವು ಟ್ರೇಲರ್ ನೋಡಿದಾಗ ಇಲ್ಲಿ ಒಂದು ಆಕ್ಷನ್ ಇದೆ, ಪ್ರೀತಿನೂ ಇದೆ, ಪ್ರತಿಯೊಂದು ಒಂದು ಮಿಕ್ಸ್ ಮಸಾಲ ಅಂತ ಒಂದು ಹೇಳ್ಬೋದು. ಒಂದು ಪಾತ್ರ ಕೂಡ ಎಲ್ಲದು ಪವರ್ಫುಲ್ ಆಗಿದೆ. ನಾವು ಟ್ರೈಲರ್ ಅಲ್ಲಿ ನೋಡಿದಾಗ, ಇನ್ ಸಿನಿಮಾ ನೋಡಿದಾಗ್ಲೇ ನಮಗ್ ಗೊತ್ತಾಗೋದು. ಇದು ಓವರ್ ಆಲ್ ಒಂದು ಪಾತ್ರಗಳ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ಮ ಮನ್ಸಿಗೆ ಯಾವ್ದು ಪಾತ್ರ ತುಂಬಾ ಇಷ್ಟ ಆಯ್ತು ಅಂತ?
ನನ್ನ ಮನಸ್ಸಿಗೆ ಕಥೆಯಾಗಿ ಬಂದಿದ್ದು ಸಾವಿತ್ರಿ ಪಾತ್ರನೇ, ಅದೇ ಅನು ಮ್ಯಾಮ್ ಮಾಡಿರೋಂಥ ಪಾತ್ರನೇ. ಅದ್ರ ಸುತ್ತಮುತ್ತ ನಾವು ಆ್ಯಕ್ಷನ್ನು, ಕಾಮಿಡಿ ಎಲ್ಲ ಮಾಡ್ಕೊಂಡಿದ್ದು, ಒಂದು ಕಮರ್ಷಿಯಲೈಸ್ಡ್ ಮೂವಿ ಮಾಡಬೇಕು ಅಂತ ಮಾಡ್ಕೊಂಡಿದ್ದು. ಕತೆ ಅಂತ ಹುಟ್ಕೊಂಡಿದ್ದು ಅನು ಮ್ಯಾಮ್ ಕತೆನೇ. ಆ್ಯಕ್ಚುಲಿ ಅದು ನೀವು ಸೆಕೆಂಡ್ ಹಾಫಲ್ಲಿ ನೋಡೋದು. ಸೆಕೆಂಡ್ ಹಾಫಲ್ಲಿ ನೋಡಿದಾಗ, ಆ ಕತೆ ನೋಡಿದಾಗಲೇ ನೀವೇ ಹೇಳ್ತೀರಾ it is an wonderful story ಅಂತ. ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ತುಂಬ ಚೆನ್ನಾಗಿ ಬಂದಿದೆ.
ಇವಾಗ ಅನು ಮೇಡಮ್ ಅವರ ಹಳೆ ಸಿನಿಮಾಗಳನ್ನ ನೀವು ನೋಡಿದ್ರ, ಮುಂಚೆ ಮಾಡಿರೋ ಸಿನಿಮಾಗಳನ್ನ ನೋಡಿದ್ರ. ಸೊ ಈ ಸಿನಿಮಾ ನೀವೇ ಮಾಡಿರೋ ಪ್ರಾಡಕ್ಟ್ ಇದು, ಅದಕ್ಕೂ ಇದಕ್ಕೂ ನೋಡಿದಾಗ ನಿಮ್ಗೆ ಎಷ್ಟು ಅನ್ಸುತ್ತೆ ಸರ್? ಯಾಕಂದ್ರೆ ಕತೆ ಅಂದ್ರೆ ಒಂದ್ ಡೈರೆಕ್ಷನ್ ಮಾಡುವಾಗ ಒಂಥರ ಎಲ್ಲ ಫಿನಿಶಿಂಗ್ ಆಗಿ ನೀವು ನೋಡ್ತೀರಲ್ಲ, ಆ ಒಂದ್ ಅದ್ಭುತ ಬೇರೆ ತರ ಆಗುತ್ತೆ. ನಿಮ್ಗೇನ್ ಅನ್ಸುತ್ತೆ ಸರ್?
ಅನು ಮ್ಯಾಮ್ದು ಇವತ್ತವರೆಗೂ ಈ ಥರ ಒಂದು ಪಾತ್ರ ಮಾಡಿಲ್ಲ ಅಂತ ನಾನು ಗ್ಯಾರಂಟಿ ಹೇಳ್ಬೋದು. ಯಾಕಂದರೆ ಅವ್ರದ್ದು ಎಲ್ಲ ಒಂದು ಹೀರೋಯಿನ್ ಆಗಿ ಮಾಡಿದ್ದಾರೆ, ಒಂದು ಅಂದರೆ ಒಂದು ಸಾಫ್ಟ್ ಕ್ಯಾರೆಕ್ಟರ್ಸೇ ಮಾಡಿದ್ದಾರೆ. ಇದರಲ್ಲಿ ನಾವು ತೋರಿಸಿರೋದು ಬೇರೆ ರೀತಿಯಲ್ಲಿ, ಅಂದರೆ ಒಂದು ಬೇರೆ ಒಂದು ಕಂಟೆಂಟೇ ಕೊಟ್ಟಿದ್ದೀವಿ ಜನಗಳಿಗೆ. ಅನು ಮ್ಯಾಮ್ನ ಈ ಥರ ನೋಡೋದು ಫಸ್ಟ್ ಟೈಮ್, ಅವರು ಯಾರಾಗಿದ್ರು ನೋಡೋದು ಈ ಥರ ಒಂದು ಫಸ್ಟ್ ಟೈಮ್ ಆಗಿರುತ್ತೆ. ಆ್ಯಂಡ್ ಕಂಪ್ಲೀಟ್ ಆಗಿದ್ಮೇಲೆ ನಾನೇ ನೋಡಿದಾಗ it was ಏನು ಹೇಳೋದು, it was ಅಂದರೆ ನಾವು ಅಂದ್ಕೊಂಡಿದ್ದು, ನಾವು ಏನು ಅಂದ್ಕೊಂಡಿದ್ವಿ ಈ ಥರ ಮಾಡಬೇಕು ಅಂತ ಅಂದ್ಕೊಂಡ್ವಲ್ಲ, ಅದು ಬರೋವರೆಗೂ ನಾನಾಗಲಿ ಡೈರೆಕ್ಟ್ರಾಗಿ ಬಿಟ್ಟಿಲ್ಲ. ಎಷ್ಟೇ ಚೇಂಜಸ್ ಇರಬೇಕು ಟೆಕ್ನಿಷಿಯನ್ಸಲ್ಲಿ, ಏನೇ ಮಾಡಬೇಕು ಅಂದರೆ ಚೇಂಜಸ್ ಮಾಡಿಕೊಂಡು ಬೆಟರ್ಮೆಂಟ್ ಮಾಡಿಕೊಂಡೇ ಬಂದಿದ್ವಿ.